ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 34. ಪತ್ನಿ ಆಗಿನಿಂದ ತನ್ನ ಕೈಗೆ ಸಿಗದೆ ಕಣ್ಣಾಮುಚ್ಚಾಲೆ ಆಟವಾಡುತ್ತಿದ್ದಾಳೆಂದು ಅವನಿಗೂ ಅರಿವಾಗಿತ್ತು. ಅವಳನ್ನು ಕಾಣುತ್ತಲೇ ಧಾವಿಸಿ ಬಂದವನು ಅವಳನ್ನು ಬರಸೆಳೆದು ಆವೇಶದಿಂದ ಮುದ್ದಿಸಿದ್ದ. ಅವನ ತುಟಿಗಳು ಅವಳ ಹಣೆ, ಮೂಗು, ಕೆನ್ನೆ, ಗಲ್ಲಗಳ ಮೇಲೆಲ್ಲ ಮುತ್ತಿನ ದಾಳಿ ಮಾಡಿದ್ದವು. ಆಗಿನಿಂದ ಬಾಯಾರಿ ಬಳಲಿ ಬೆಂಡಾದವನಿಗೆ ಅಮೃತಸಿಂಚನ ಆದಂತಾಗಿತ್ತು. ಇಶಾನ್ನ ದಾಳಿಯಿಂದಾಗಿ ಅವಳ ಮುಖ ರಕ್ತವರ್ಣಕ್ಕೆ ತಿರುಗಿತ್ತು. ದಿಯಾ, ಅಲ್ಲಿ ಅಳಿಯಂದಿರು ಆಗಿಂದ ನಿನ್ನ ಹುಡುಕ್ತಾ ಇದ್ರು. ನಾನು ಅರ್ಜೆಂಟಾಗಿ ದಿಯಾ ಹತ್ರ ಏನೋ ಮಾತಾಡ್ಬೇಕು, ಪ್ಲೀಸ್ ಅವಳನ್ನ ಕಳಿಸಿಕೊಡ್ತೀರಾ ಅಂತ ನನ್ಹತ್ರ ಕೇಳ್ದ. ಅವನು ಮೇಲೆ ರೂಮ್ನಲ್ಲಿ ಇರ್ತಾನಂತೆ. ಏನೋ ಪರ್ಸನಲ್ ಆಗಿ ನಿನ್ಹತ್ರ ಮಾತಾಡ್ಬೇಕು ಅನ್ಸುತ್ತೆ. ಹೋಗಿ ವಿಚಾರಿಸ್ಕೊಂಡ್ಬಾ ಪುಟ್ಟ ಎಂದು ತಾಯಿ ಹೇಳಿದಾಗ ದಿಯಾಳ ಎದೆ ಧಸಕ್ಕೆಂದಿತ್ತು. ಪಾಪ ದಿಯಾಗೆ ಇನ್ನಿಲ್ಲದ ಆತಂಕವಾಗಿತ್ತು. ಈಗ ಅವನು ಏನು ಹೇಳುತ್ತಾನೋ, ಅವನಿಗೆ ಈಗಾಗಲೇ ಸಿಟ್ಟು ಬಂದಿದೆ ಎಂದು ಅರಿವಾಗಿತ್ತಲ್ಲ. ಇದು ತಮ್ಮ ಮನೆಯಲ್ಲ, ದೊಡ್ಡಪ್ಪನ ಮನೆ. ಇಲ್ಲಿ ತಾವೀಗ ಬಂದಿರುವ ಅತಿಥಿಗಳು. ಒಂದು ವೇಳೆ ಇಶಾನ್ ತನ್ನ ಶೀಲದ ಬಗ್ಗೆ ಸಂಶಯ ವ್ಯಕ್ತಪಡಿಸಿದರೆ? ಎಂಬ ಭಾವನೆ ಬರುತ್ತಲೇ ಮೈಚಳಿ ಬಂದವಳಂತೆ ನಡುಗಿಬಿಟ್ಟಳು ದಿಯಾ. ತಮ್ಮಿಬ್ಬರ ಮಧ್ಯೆ ಏನೇ ವೈಮನಸ್ಸು ಭಿನ್ನಾಭಿಪ್ರಾಯವಿದ್ದರೂ ಅದನ್ನು ನಾಲ್ಕು ಗೋಡೆಗಳ ಮಧ್ಯೆ ಬಗೆಹರಿಸಬೇಕು. ಬೇರೆಯವರು ತಿಳಿಯುವಂತಾಗಬಾರದು. ಆಗ ಬಂದಾಗಿನಿಂದ ತಾನೇ ಏನಾದರೂ ಅವನ ಬಳಿ ಮಾತಾಡಬಹುದು, ಏನಾದರೂ ಹೇಳಬಹುದು ಎಂದು ಇದುವರೆಗೂ ಇಶಾನ್ ಕಾದಿರಬಹುದು. ಅನುಮಾನ, ಸಂಶಯ ಎಂಬುದು ಹೆಮ್ಮರವಾಗಿ ಬೆಳೆಯಲು ಬಿಡಬಾರದು. ಆದರೆ ತಾನು ದಿಶಾಗೆ ಮಾತು ಕೊಟ್ಟಾಗಿರುವುದರಿಂದ ತಾನೀಗ ಸತ್ಯವನ್ನು ಹೇಳುವಂತಿಲ್ಲ. ಮಾತಿಗೆ ಮಾತು ಸೇರಿ ಇನ್ನೇನಾದರೂ ಗಲಾಟೆಯಾದರೆ ಅದು ಹಿರಿಯರೆಲ್ಲರಿಗೂ ಗೊತ್ತಾಗಿ ಮತ್ತೆ ತೊಂದರೆಗೆ ಸಿಕ್ಕಿಹಾಕಿಕೊಳ್ಳಬೇಕಾಗುತ್ತದೆ. ಹಿರಿಯರೆಲ್ಲರೂ ತುಂಬಾ ಸೂಕ್ಷ್ಮ ಸ್ವಭಾವದವರು. ತಮ್ಮಿಬ್ಬರ ನಡೆನುಡಿಗಳಿಂದಲೇ ನಮ್ಮಿಬ್ಬರಲ್ಲಿ ಎಲ್ಲವೂ ಸರಿಯಿಲ್ಲ ಎಂದು ಕಂಡುಹಿಡಿಯಬಹುದು. ಈಗ ತಾನೇ ಸರಿಹೋಗುತ್ತಿರುವ ತಮ್ಮ ಜೀವನದ ಹಳಿ ತಪ್ಪಿದೆ ಎಂದು ಗೊತ್ತಾದಲ್ಲಿ ಆ ಹಿರಿಯ ನಾಲ್ಕು ಜೀವಗಳು ತುಂಬಾ ನೊಂದುಕೊಳ್ಳಬಹುದು. ಇಂದಿನ ಫಂಕ್ಷನ್ ಒಂದು ಕಳೆಯಲಿ, ಆ ಬಳಿಕ ಮನೆಗೆ ಹೋದ ಬಳಿಕ ಅವನಿಗೆ ಅರ್ಥವಾಗುವಂತೆ ತಿಳಿಸಿ ಹೇಳಬಹುದು ಎಂದುಕೊಂಡಿದ್ದಳು ದಿಯಾ. ಆದಷ್ಟು ಅವನಿಂದ ದೂರ ಇರಲು ಪ್ರಯತ್ನಪಟ್ಟಿದ್ದಳು. ಹೌದು, ಆಗಲೇ ಅವನು ಒಂದೆರಡು ಬಾರಿ ಕಣ್ಣಲ್ಲಿ ತನ್ನ ಸಮೀಪ ಬರುವಂತೆ ಸನ್ನೆಯ ಮೂಲಕ ಹೇಳಿದ್ದ. ಆದರೆ ದಿಯಾ ಅದು ತನಗೆ ಗೊತ್ತೇ ಆಗಲಿಲ್ಲ ಎಂಬಂತೆ ಆದಷ್ಟು ಅವನಿಂದ ದೂರವೇ ಉಳಿದುಕೊಂಡಿದ್ದಳು. ಅವನು ತಮಗೆಂದು ಮೀಸಲಾಗಿದ್ದ ರೂಮ್ನಲ್ಲಿ ಮಲಗಿದರೆ ದಿಯಾ ಬೇಕೆಂದೇ ಅಶು ಜೊತೆಗೆ ಹೋಗಿ ಮಲಗಿದ್ದಳು. ಆಗ ಅಶು ಬೇಕೆಂದೇ ಅವಳನ್ನು ಛೇಡಿಸಿದ್ದಳು. ಏನ್ ಅತ್ತಿಗೆ ನೀವು ಇನ್ಸ್ಟಾಲ್ಮೆಂಟಲ್ಲಿ ಬೇಡ ಅಂತ ಎಲ್ಲಾನು ರಾತ್ರಿ ಒಟ್ಟಿಗೆ ಇರ್ಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದು ನನ್ಹತ್ರ ಮಲ್ಕೊಂಡಿದ್ದೀರಾ? ಪಾಪ ಅಲ್ಲಿ ನಿಮಗಾಗಿ ಕಾಯ್ತಾ ಇರ್ಬೋದು ಅಣ್ಣ. ನೀವೀಗ ಅವನ ಆಸೆಗೆ ತಣ್ಣೀರು ಎರಚಿದ್ರಿ. ನಿಜವಾಗ್ಲೂ ಹೇಳ್ತೀನಿ ಅತ್ತಿಗೆ, ಅವನೀಗ ಗರಂ ಆಗಿರ್ತಾನೆ. ಆಗಿಂದ ನೀವು ಅಣ್ಣನ ಮುಖ ನೋಡಿಲ್ವಾ? ಅವನು ನಿಮಗಾಗಿ ಕಾಯ್ತಾ ಇದ್ದ. ನಾನಾಗ್ಲೇ ಇಶು ಅಣ್ಣನ ಗಮನಿಸಿದ್ದೆ. ಅವನು ಆಸೆ ಕಂಗಳಿಂದ ನಿಮ್ಮನ್ನೇ ನೋಡ್ತಾ ಇದ್ದ. ಅದನ್ನು ಕಂಡು ನಾನು ಸುಮ್ನೆ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ರಾ? ಇಲ್ಲ, ಅವನನ್ನೇ ಕೇಳಿದ್ದೆ. ಪಾಪ ಅಣ್ಣನಿಗೆ ಇವತ್ತು ಫಂಕ್ಷನ್ಗೆ ಯಾರು ಬಂದ್ರು ಯಾರು ಹೋದ್ರು ಒಂದೂ ಗೊತ್ತಾಗ್ಲಿಲ್ವಂತೆ. ಅವನ ಕಣ್ಣು ಪೂರ್ತಿ ನಿಮ್ಮ ಮೇಲೆ ಇತ್ತಂತೆ. ಅವನೇ ನನ್ಹತ್ರ ಹೇಳ್ಕೊಂಡ ಅತ್ತಿಗೆ. ಅಶು ತುಂಟತನದಿಂದ ಚೇಷ್ಟೆಯ ಮಾತುಗಳನ್ನು ಹೇಳಿದಾಗ ದಿಯಾಳ ಮುಖ ರಂಗೇರಿತು. ಆದರೆ ಅವಳು ರೂಮ್ಗೆ ಹೋಗದಿರಲು ಕಾರಣವಿತ್ತಲ್ಲ, ಅದನ್ನು ಅಶು ಬಳಿ ಕೂಡ ಹೇಳಲಿಲ್ಲ. ನಂಗೆ ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆ ಬಂದಿಲ್ಲ. ಈಗ ನಿದ್ದೆ ಮಾಡ್ಲೇಬೇಕು. ಯಾಕೆ? ನೀನು ನನಗೆ ತುಂಬಾ ಅಪರೂಪ ಅಲ್ವಾ ನಿನ್ಹತ್ರ ಮಲಗಿದ್ರೆ ತಪ್ಪಾ? ಅಥವಾ ನಿಂಗೇನಾದ್ರೂ ತೊಂದರೆ ಆಗುತ್ತಾ ಹಾಗಿದ್ರೆ ಹೇಳು ನಾನು ಎದ್ದು ಹೊರಗೆ ಹೋಗ್ತೀನಿ ಎಂದು ತುಸು ಅಸಮಾಧಾನದಿಂದ ಹೇಳಿದಾಗ ಸಾರಿ ಅತ್ತಿಗೆ, ನಾನು ಸುಮ್ನೆ ನಿಮ್ಮನ್ನ ರೇಗಿಸಿದ್ದಷ್ಟೇ, ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ ಎಂದು ಹೇಳಿದಾಗ ಪರಿಸ್ಥಿತಿ ಅಲ್ಲಿಗೆ ತಿಳಿಯಾಗಿತ್ತು. ಆದರೆ ಈಗ ತಾಯಿಯ ಮೂಲಕವೇ ಹೇಳಿ ಕಳುಹಿಸಿದ್ದ ಇಶಾನ್ ಹೋಗದೆ ವಿಧಿಯಿಲ್ಲ. ಅವಳು ಡವಗುಟ್ಟುವ ಎದೆಯನ್ನು ತಹಬದಿಗೆ ತರಲು ಸಾಧ್ಯವಾಗದೆ ನಿಧಾನವಾಗಿ ಮೆಟ್ಟಿಲುಗಳನ್ನು ಏರುತ್ತಾ ರೂಮ್ನತ್ತ ಹೊರಟಿದ್ದಳು. ಇತ್ತ ಇಶಾನ್ ರೂಮ್ನಲ್ಲಿ ತನ್ನ ಬಟ್ಟೆಗಳನ್ನೆಲ್ಲ ಬೆಡ್ ಮೇಲೆ ಹರಡಿಕೊಂಡು ಕುಳಿತಿದ್ದ. ಅವನ ಕ್ರಾಪ್ ಅಸ್ತವ್ಯಸ್ತವಾಗಿತ್ತು. ಹಣೆಯ ಇಕ್ಕೆಲಗಳಲ್ಲಿ ನವಿರಾದ ಬೆವರಿನ ಹನಿಗಳು ಸಾಲುಗಟ್ಟಿ ನಿಂತಿದ್ದವು. ಪತ್ನಿ ಆಗಿನಿಂದ ತನ್ನ ಕೈಗೆ ಸಿಗದೆ ಕಣ್ಣಾಮುಚ್ಚಾಲೆ ಆಟ ಆಡುತ್ತಿದ್ದಾಳೆಂದು ಅವನಿಗೂ ಅರಿವಾಗಿತ್ತು. ದಿಯಾ ಅವನ ಮುಖ ನೋಡಲು ಅವನ ಮುಖದಲ್ಲಿ ಅಸಮಾಧಾನ ಎದ್ದು ಕಾಣುತ್ತಿತ್ತು. ಅವನ ಹುಬ್ಬುಗಳು ಗಂಟಿಕ್ಕಿಕೊಂಡಿದ್ದವು. ಮದುವೆಯಾದ ಮೇಲೆ ಎಂದೂ ಈ ರೀತಿ ಅವನನ್ನು ನೋಡಿರಲಿಲ್ಲ ದಿಯಾ. ಇಂದು ಅವನು ಅಸಮಾಧಾನಗೊಂಡಿದ್ದಾನೆ, ಕೋಪಗೊಂಡಿದ್ದಾನೆ. ಅದಕ್ಕೆ ತಾನು ಅವರಿಂದ ವಿಷಯ ಮುಚ್ಚಿಟ್ಟಿದ್ದು ಕಾರಣವಾ? ಅವನನ್ನು ಹೇಗೆ ಸಮಾಧಾನ ಪಡಿಸಬೇಕೆಂದು ಅವಳಿಗೆ ಗೊತ್ತಾಗುತ್ತಿಲ್ಲ. ಅವಳ ಮನಸ್ಸು ಉದ್ವಿಗ್ನಗೊಂಡಿತ್ತು. ಬಟ್ಟೆಯೆಲ್ಲ ಹೀಗೆ ಹರಡಿಕೊಂಡು ಕುಳಿತಿದ್ದಾನೆಂದರೆ ಅವನು ಏನನ್ನೋ ಹುಡುಕುತ್ತಿದ್ದಾನೆ ಎಂದು ಅರ್ಥವಲ್ಲವೇ? ಆದ್ದರಿಂದ ಅವಳು ಆದಷ್ಟು ತನ್ನ ಮನಸ್ಸನ್ನು ನಿಯಂತ್ರಿಸಿಕೊಳ್ಳುತ್ತಾ ಅವನನ್ನು ಕೇಳಿದಳು. ಏನ್ ಇಶು, ಏನ್ ಹುಡುಕ್ತಾ ಇದ್ದೀಯಾ? ಏನಾದ್ರೂ ಮರ್ತು ಬಂದ್ಬಿಟ್ಟಿದ್ದೀಯಾ? ಅಥವಾ ನಿಂಗೆ ನನ್ಮೇಲೆ ಸಿಟ್ಟಿದೆ ಅದಕ್ಕಾಗಿ ಈ ರೀತಿಯೆಲ್ಲ ಹರಡಿಕೊಂಡು ಕೂತಿದ್ದೀಯಾ? ಅವನನ್ನು ಪ್ರಶ್ನಿಸಿದಳು. ಅವಳನ್ನು ಕಾಣುತ್ತಲೇ ಅವನು ಅವಳತ್ತ ಧಾವಿಸಿ ಬಂದವನು ಅವಳನ್ನು ಬರಸೆಳೆದು ಆವೇಶದಿಂದ ಅವಳನ್ನು ಮುದ್ದಿಸಿದ. ಅವನ ತುಟಿಗಳು ಅವಳ ಹಣೆ, ಮೂಗು, ಕೆನ್ನೆ, ಗಲ್ಲಗಳ ಮೇಲೆಲ್ಲ ಮುತ್ತಿನ ದಾಳಿ ಮಾಡುತ್ತಿದ್ದವು. ಆಗಿನಿಂದ ಬಾಯಾರಿ ಬಳಲಿ ಬೆಂಡಾದವನಿಗೆ ಅಮೃತ ಸಿಂಚನ ಸಿಕ್ಕಂತಾಗಿತ್ತು. ಅವನ ದಾಳಿಯಿಂದಾಗಿ ಅವಳ ಮುಖ ರಕ್ತವರ್ಣಕ್ಕೆ ತಿರುಗಿತು. ಕೆಲವು ನಿಮಿಷಗಳ ಬಳಿಕ ಅವನಿಂದ ಬಿಡಿಸಿಕೊಂಡು ದಿಯಾ. ಅವಳಿಗೀಗ ಮುನಿಸೇರಿತ್ತು. ತಾನು ಅಂದುಕೊಂಡಂತೇನೂ ಆಗಿಲ್ಲ. ತಾನು ಸುಮ್ಮನೆ ಗಾಬರಿಯಾಗಿಬಿಟ್ಟೆ. ಏನ್ ಇಶು ನೀನು? ನಿಂಗೆ ಹೊತ್ತು ಗೊತ್ತು ಒಂದೂ ಇಲ್ವಾ? ಇದಕ್ಕಾಗಿ ನೀನು ನನ್ನ ಕರೆಸಿಕೊಳ್ಳೋಕೆ ನಾಟಕ ಮಾಡ್ತಾ ಇರೋದು? ಹೀಗೆ ಅಂತ ಮೊದ್ಲೇ ಗೊತ್ತಿದ್ರೆ ನಾನಿಲ್ಲಿಗೆ ಬರ್ತಾ ಇರ್ಲಿಲ್ಲ ಮುನಿಸಿನಿಂದ ಹೇಳಿದಳು. ಹೌದು ಚಿನ್ನ, ನೀನ್ ಹೇಳಿದ್ದು ಸರಿಯಾಗಿದೆ. ಆವಾಗಿಂದ ನೀನು ನನ್ನ ಕೈಗೆ ಸಿಗದೆ ತಪ್ಪಿಸಿಕೊಳ್ತಾ ಇದ್ದೀಯಾ, ಅದಕ್ಕಾಗಿ ನಿನ್ಮೇಲೆ ತುಂಬಾ ಸಿಟ್ಟು ಬಂದಿತ್ತು. ಆದ್ರೆ ಈಗ ನಂಗೆ ಬೇಕಾಗಿರೋದೆಲ್ಲ ಪಡ್ಕೊಂಡ್ನಲ್ಲ, ಸಮಾಧಾನ ಆಯಿತು. ಅವನ ಮುಖದಲ್ಲಿ ಮಂದಹಾಸ ಮಿನುಗಿದ್ದರೆ ಅವಳ ಮುಖದಲ್ಲಿ ಸಿಟ್ಟಿತ್ತು. ಅವನು ಹರಡುತ್ತಿದ್ದ ವಸ್ತುಗಳನ್ನೆಲ್ಲ ನೋಡುತ್ತಾ, ಏನ್ ಇಶು ನೀನು ಅದಕ್ಕಾಗಿ ಈ ಬಟ್ಟೆಗಳನ್ನೆಲ್ಲ ಹರಡಿಬಿಟ್ಟಿದ್ದೀಯಲ್ಲ, ಅದನ್ನು ಈಗ ಹೇಗೆ ಸರಿಪಡಿಸೋದು? ನಂಗೆ ಈಗ್ಲೇ ಬೇಕಾದಷ್ಟು ಕೆಲಸ ಇತ್ತು. ಅದೆಲ್ಲ ಬಿಟ್ಟು ನೀನು ಕರೆದಿಯಲ್ಲ ಅಂತ ಓಡ್ಕೊಂಡು ಬಂದ್ರೆ ಇಲ್ಲಿ ಮತ್ತಷ್ಟು ಕೆಲಸ ಕೊಡ್ತಾ ಇದ್ದೀಯಲ್ಲ. ಅಸಮಾಧಾನದಿಂದಲೇ ಹೇಳಿದಳು ದಿಯಾ. ಅಬ್ಬ, ನಾನು ಕರೆದ ತಕ್ಷಣ ನಿಂಗೆ ಕೋಪ ಬಂದುಬಿಡ್ತು ಅಲ್ವಾ? ನಾವಿಬ್ರೂ ಸಂಸಾರ ಶುರುಮಾಡಿ ಒಂದು ತಿಂಗಳು ಕೂಡ ಪೂರ್ತಿಯಾಗಿಲ್ಲ. ಆಗ್ಲೇ ನಿಂಗೆ ಗಂಡನ ಬಗ್ಗೆ ಅಸಡ್ಡೆ ಶುರುವಾಗ್ಬಿಟ್ಟಿದೆ.
ನಾನೇನು ಬೇಕು ಅಂತ ಇದನ್ನೆಲ್ಲ ಹರಡ್ಕೊಂಡು ನಿಂಗೆ ಕೆಲಸ ಕೊಡ್ತಿದೀನಿ ಅನ್ನೋ ಥರ ಮಾತಾಡ್ತಾ ಇದ್ದೀಯಲ್ಲ. ನಾನು ರಾತ್ರಿಗೆ ಗೆಟ್ ಟುಗೆದರ್ ಫಂಕ್ಷನ್ಗೆ ಹಾಕೋಕೆ ಅಂತ ತಗೊಂಡು ಬಂದಿರೋ ಬ್ಲೂ ಕಲರ್ ಡ್ರೆಸ್ ಕಾಣಿಸ್ತಾ ಇಲ್ಲ. ಟೆನ್ಷನ್ ಆಗೋಯ್ತು. ಅದಕ್ಕಾಗಿ ಹುಡುಕ್ತಾ ಇದ್ದೆ. ಅದನ್ನ ನೀನೆಲ್ಲಾದ್ರೂ ಇಟ್ಟಿದೀಯಾ ಅಂತ ಕೇಳೋಣ ಅಂತ ನಿನ್ನ ಇಲ್ಲಿಗೆ ಕರೆಸಿದ್ದು ಎಂದು ಹೇಳಿದಾಗ ಅವಳು ನಿರಾಳಳಾಗಿದ್ದಳು. ಸದ್ಯ ಬದುಕಿದೆ. ಅಂದ್ರೆ ಇಶಾನ್ ಆ ವಿಷಯವನ್ನ ಮರೆತ್ಬಿಟ್ಟಿದ್ದಾನೆ. ಅದರ ಬಗ್ಗೆ ಒಂದು ಪ್ರಶ್ನೆಯನ್ನೂ ಕೇಳಿಲ್ಲ. ತಾನು ಆ ವಸ್ತುವನ್ನು ಖರೀದಿಸಿದ ಮಾತ್ರಕ್ಕೆ ಅದು ತನಗಾಗಿಯೇ ಆಗಬೇಕೆಂದೇನೂ ಇಲ್ಲವಲ್ಲ. ಇಶಾನ್ ತುಂಬಾ ಒಳ್ಳೆಯವನು, ಎಲ್ಲವನ್ನೂ ಬೇಗ ಅರ್ಥ ಮಾಡಿಕೊಳ್ಳುತ್ತಾನೆ ಎಂದು ಅವಳ ಮನಸ್ಸು ಸಂತೋಷದಿಂದ ಬಿರಿಯುವಂತಾಯಿತು. ಈಗ ಸಮಾಧಾನಗೊಂಡಿದ್ದಳು ದಿಯಾ. ಸದ್ಯ ನೀನು ಮಾಡೋದು ನೋಡಿದ್ರೆ ನಾನು ಇನ್ನೇನೋ ಅಂದ್ಕೊಂಡಿದ್ದೆ. ನಾನು ಬಟ್ಟೆ ಪ್ಯಾಕ್ ಮಾಡುವಾಗ್ಲೇ ಹೇಳಿದ್ನಲ್ಲ ಆ ಡ್ರೆಸ್ಸನ್ನ ನನ್ನ ಸಾರಿ ಜೊತೆ ಇಡ್ತೀನಿ ಅಂತ. ಸಾಹೇಬ್ರು ಇಷ್ಟು ಮರೆಗುಳಿಯಾಗಿದ್ದು ಯಾವಾಗಿಂದಲೋ? ಅಥವಾ ಮೊದಲಿಂದಲೂ ಹೀಗೆ ಮರೆಗುಳಿ ಪ್ರೊಫೆಸರ್ ಆಗಿದ್ರೇನೋ? ಇರು, ನಾನು ಆ ಬಗ್ಗೆ ಅಶು ಹತ್ರ ಅಥವಾ ನಿಮ್ಮಮ್ಮನ ಹತ್ರ ಕೇಳಿ ತಿಳಿದುಕೊಳ್ತೀನಿ ಎಂದು ಅವನನ್ನು ರೇಗಿಸಿ ತನ್ನ ಟ್ರಾವೆಲ್ ಬ್ಯಾಗ್ನಲ್ಲಿ ಇಟ್ಟಿದ್ದ ಅವನ ಡ್ರೆಸ್ಸನ್ನು ತೆಗೆದುಕೊಟ್ಟಳು Diya. Thank you darling, thank you so much. ನಾನು ಮೊದಲಿಂದ ಹಾಗೆ ಇರಲಿಲ್ಲ, ತುಂಬ ಶಿಸ್ತಾಗಿದ್ದೆ. ಯಾಕೆಂದ್ರೆ ಆಗ ನನ್ನ ಕೆಲಸಗಳನ್ನ ನಾನೇ ಮಾಡ್ಕೋತಾ ಇದ್ದಿದ್ದು. ಆದ್ರೆ ನೀನು ಬಂದ ಮೇಲೆ ಅದನ್ನೆಲ್ಲ ನಿನ್ನ ಹೆಗಲಿಗೆ ಏರಿಸಿಬಿಟ್ಟಿದ್ದೀನಲ್ಲ. ಅದು ನಿನ್ನ ಬ್ಯಾಗ್ನಲ್ಲಿದೆ ಅಂತ ನಂಗೆ ಗೊತ್ತಿತ್ತು. ಆದ್ರೆ ನಿನ್ನ ಕೈಯಿಂದಲೇ ಕೊಡು ಮಾತ್ರ ಅಲ್ಲ. ಆಗಿಂದ ನೀನು ನನ್ನ ಕೈಗೆ ಸಿಗ್ತಾ ಇಲ್ಲ. ಈಗ ಆ ನೆಪದಲ್ಲಾದ್ರೂ ಇಲ್ಲಿ ಬಂದು ನಂಗೆ ಬೇಕಾಗಿರೋದನ್ನ ನಿನ್ನಿಂದ ವಸೂಲು ಮಾಡ್ಕೋಬೇಕು ಅಂತ ನಿಮ್ಮಮ್ಮನ ಮೂಲಕ ಹೇಳ್ಕಳಿಸಿ ನಿನ್ನನ್ನ ಇಲ್ಲಿಗೆ ಕರೆಸಿರೋದು ಎಂದು ಹೇಳುತ್ತಾ ಹುಬ್ಬು ಕುಣಿಸಿ ನಕ್ಕ ಇಶಾನ್. ಇಶು, ದೊಡ್ಡಮ್ಮ ಏನೋ ಕೆಲಸ ಹೇಳಿದ್ರು. ನಾನು ಆ ಕೆಲಸ ಮಾಡ್ತಾ ಇದ್ದೆ. ಈಗ ನಿಂಗೆ ಬೇಕಾಗಿರೋದು ಸಿಕ್ತಲ್ಲ, ನಾನಿನ್ನು ಹೊರಡ್ತೀನಿ. ಆಗ್ಲೇ ಅಶು ನಮ್ಮಿಬ್ಬರನ್ನ ಆಡ್ಕೊಂಡು ನಗ್ತಾ ಇದ್ದಾಳೆ. ಈಗ ನಾನಿಲ್ಲಿ ಬಂದಿರೋದು ಗೊತ್ತಾದ್ರೆ ಅವಳು ಸುಮ್ಮನೆ ಬಿಡ್ತಾಳೆ ಅಂದ್ಕೊಂಡ್ಯಾ? ಇನ್ನು ದಿಶಾಗೆ ಗೊತ್ತಾದ್ರೆ ಆ ದೇವರೇ ನಮ್ಮಿಬ್ಬರನ್ನ ಕಾಪಾಡ್ಬೇಕು ಎಂದು ಹೇಳುತ್ತಾ ಅಲ್ಲಿಂದ ಹೊರಡಲು ಅನುವಾದಾಗ ಅವಳ ಕೊರಳಿನ ಕೊಂಕಿನಲ್ಲಿ ತನ್ನ ಮುಖ ಹುದುಗಿಸಿದ ಇಶಾನ್. ಈಗ ಇಶಾನ್ ಅವಳಿಗುತ್ತರಿಸಿದ. ಎಸ್ ದಿಯಾ, ಆಗ ಅವಳು ನನ್ನನ್ನ ರೇಗಿಸ್ತಾ ಇದ್ಲು, ನಿನ್ನ ಕಣ್ಣು ಅತ್ತಿಗೆಯನ್ನ ಬಿಟ್ಟು ಒಂದಿಂಚೂ ಆ ಕಡೆ ಈ ಕಡೆ ಕದಲ್ತಾ ಇಲ್ಲ ಅಂತ. ಹಾಗೆ ನೋಡಿದ್ರೆ ಅವಳು ಹೇಳೋದು ಸರಿಯಾಗೇ ಇತ್ತು ಅನ್ಸುತ್ತೆ. ಯಾಕೆಂದ್ರೆ ನೀನು ಇವತ್ತು ಅಷ್ಟು ಸುಂದರವಾಗಿ ಕಾಣ್ತಾ ಇದ್ದೆ. ನಂಗೆ ಬೇರೆ ಯಾರನ್ನೂ ನೋಡ್ಬೇಕು ಅಂತ ಅನ್ನಿಸ್ತಾ ಇರ್ಲಿಲ್ಲ. ಇಷ್ಟು ಹೊತ್ತು ನೀನು ನನ್ನ ಕೈಗೆ ಫ್ರೀಯಾಗಿ ಸಿಕ್ಕಿರ್ಲಿಲ್ಲ. ಈಗ ಸಿಕ್ಕಿರೋ ಸದವಕಾಶವನ್ನ ನಾನು ಬಿಡ್ತೀನಿ ಅಂದ್ಕೊಂಡ್ಯಾ ಎಂದು ಹೇಳುತ್ತಾ ಅವಳ ಮುಖವನ್ನು ತನ್ನೊಳಗೆ ಹುದುಗಿಸಿಕೊಂಡ ಇಶಾನ್. ನಿನ್ನ ಬಗ್ಗೆ ನಾನು ಹುಚ್ಚನಾಗ್ಬಿಟ್ಟಿದ್ದೀನಿ ದಿಯಾ. ಇವತ್ತು ಫಂಕ್ಷನ್ ಮುಗಿದ ತಕ್ಷಣ ನಾವು ನೇರವಾಗಿ ನಮ್ಮ ಮನೆಗೆ ಹೋಗಿಬಿಡೋಣ. ಇಲ್ಲಾದ್ರೆ ಮನೆ ತುಂಬಾ ಜನ ಇದ್ದಾರೆ. ನಮಗೆ ಪ್ರೈವೇಸಿ ಕಡಿಮೆ ಅನ್ಸುತ್ತೆ. ಇವತ್ತು ರಾತ್ರಿ ನಿನ್ನ ನಾನು ಸರಿಯಾಗಿ ವಿಚಾರಿಸ್ಕೋಬೇಕು ಎಂದು ಹೇಳಿದಾಗ ಅವಳ ಆತಂಕ ಕಡಿಮೆಯಾಗಿದ್ದು ಬಿಸಿಲಿನಲ್ಲಿ ಮಳೆಗರೆದಂತೆ ಅವಳ ಮುಖದಲ್ಲಿ ಅಳು ನಗು ಒಟ್ಟಿಗೆ ಮೂಡಿತು. ಅದನ್ನು ಕಂಡು ಅವನು, Diya, you are my love, I want you. ನೀನು ನಂಗೆ ಬೇಕೇ ಬೇಕು ಎಂದು ಹೇಳುತ್ತಾ ಬಾಹುಬಂಧನ ಬಿಗಿಮಾಡಿ ಅವಳ ತುಟಿಗಳ ಮೇಲೆ ಉಸುರಿದ. ಉಕ್ಕುವ ಮಹಾಪೂರದಂತಿದ್ದ ಅವನ ಒಲವಿನಲ್ಲಿ ಅವಳು ಒಂದು ಚಿಕ್ಕ ಬಿಂದುವಿನಂತೆ ಕರಗಿಹೋದಳು.
ಅಂದು ಫಂಕ್ಷನ್ ಮುಗಿಸಿಕೊಂಡು ರಾತ್ರಿ ಅವರ ಮನೆಗೆ ಹೋಗಿದ್ದರು. ದಿಯಾ ಅಂದುಕೊಂಡಂತೆ ಇಶಾನ್ ಆ ವಿಷಯವನ್ನು ಮರೆತಿರಲಿಲ್ಲ. ಮರೆತಂತೆ ನಟಿಸಿದ್ದ ಅಷ್ಟೇ. ಅಂದು ರಾತ್ರಿ ಇಶಾನ್ ಆ ವಿಷಯವನ್ನು ನೇರವಾಗಿ ಪ್ರಸ್ತಾಪ ಮಾಡಿರಲಿಲ್ಲ. ಬದಲಾಗಿ ಸುತ್ತು ಬಳಸಿ ಕೇಳಿದ್ದ. ದಿಯಾ, ನಿಂಗೆ ಈಗ್ಲೂ ನಾನು ಅಪರಿಚಿತ, ದೂರದವನು, ಹೊರಗಿನವನು ಅಂತ ಅನ್ಸುತ್ತಾ ಎಂದು ವಿಷಯಕ್ಕೆ ಪೀಠಿಕೆ ಹಾಕಿದಾಗ ಅದಾವುದೂ ಅರಿವಾಗಿರಲಿಲ್ಲ ದಿಯಾಗೆ. ಇಲ್ಲ ಇಶು, ಈ ರಾತ್ರಿ ಹೊತ್ತಲ್ಲಿ ನೀನು ಹಾಗೆ ಯಾಕೆ ಕೇಳ್ತಾ ಇದ್ದೀಯಾ? ನನ್ನ ವರ್ತನೆಯಲ್ಲಿ ನಿಂಗೆ ಹಾಗೆ ಅನ್ನಿಸ್ತಾ? ಎಂದು ಮರು ಪ್ರಶ್ನಿಸಿದಾಗ, ಹೌದು ಚಿನ್ನ, ನೀನು ನನ್ನಿಂದ ಯಾವುದೋ ವಿಷಯವನ್ನ ಮುಚ್ಚಿಡ್ತೀಯಾ, ಆದಷ್ಟು ನನ್ನಿಂದ ದೂರ ಇರೋಕೆ ಪ್ರಯತ್ನ ಪಡ್ತಾ ಇದ್ದೀಯಾ ಅಂತ ನಂಗೆ ಅನ್ನಿಸ್ತಾ ಇದೆ. ನಿಂಗೆ ನನ್ನ ಹತ್ರ ಹೇಳ್ಕೊಳ್ಳೋಕೆ ಸಂಕೋಚ ಆಗುತ್ತೋ, ನಾಚಿಕೆ ಆಗುತ್ತೋ ಅಥವಾ ಇನ್ನೇನಾದರೂ ಕಾರಣ ಇದೆಯೋ ಗೊತ್ತಿಲ್ಲ. ನನ್ನ ಹತ್ರ ಹೇಳುವಂತಹ ವಿಷಯ ಆದರೆ ನೇರವಾಗಿ ಹೇಳಬಹುದು ಅಂತ ಹೇಳಬಲ್ಲೆ ಎಂದು ಅವಳ ಮುಖವನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಇಶಾನ್ ಪ್ರಶ್ನಿಸಿದಾಗ ದಿಯಾ ಉತ್ತರಿಸಿದ್ದಳು. ಹಾಗೇನೂ ಇಲ್ಲ, ಇದ್ರೆ ಖಂಡಿತ ನಿನ್ನ ಹತ್ರ ಹೇಳ್ತೀನಿ ಎಂದು ಅಲ್ಲಿಗೆ ಮುಕ್ತಾಯ ಹಾಡಿದ್ದಳು. ಅಂದು ರಾತ್ರಿ ಯಾವುದೇ ತಕರಾರು ಇಲ್ಲದೆ ಇಬ್ಬರೂ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದರು. ಆದರೆ ಇಶಾನ್ಗೆ ಪತ್ನಿ ತನ್ನಿಂದ ಏನೋ ಮುಚ್ಚಿಡುತ್ತಿದ್ದಾಳೆ, ಅವಳ ಉತ್ತರ ಸಮರ್ಪಕವಾಗಿಲ್ಲ ಎಂದು ಅರಿವಾಗಿತ್ತು. ಅವನು ಮರುದಿನ ತನ್ನ ತಾಯಿಯ ಬಳಿಯೂ ಆ ವಿಷಯವನ್ನು ಪ್ರಸ್ತಾಪ ಮಾಡಿದ್ದ. ಅಮ್ಮ, ದಿಯಾ ಆರೋಗ್ಯವಾಗಿದ್ದಾಳೆ ತಾನೆ? ಅಥವಾ ಆ ಬಗ್ಗೆ ನಿನ್ನಹತ್ರ ಏನಾದರೂ ಹೇಳಿದ್ದಾಳಾ? ಮಗನ ಪ್ರಶ್ನೆ ಕೇಳಿ ಆಶ್ಚರ್ಯವಾಗಿತ್ತು ಮಾಳವಿಕಾ ಅವರಿಗೆ. ಇಲ್ಲ ಕಣೋ, ಅವಳು ಚೆನ್ನಾಗಿದ್ದಾಳೆ. ಯಾಕೆ? ನಿನ್ಹತ್ರ ಅವಳು ಏನಾದರೂ ಹೇಳಿದ್ಲಾ? ಮರು ಪ್ರಶ್ನೆ ಹಾಕಿದ್ದರು ಮಾಳವಿಕಾ. ಇಲ್ಲಮ್ಮ, ನನ್ನ ಹತ್ರ ಹೇಳಿದ್ರೆ ನಾನು ನಿನ್ಹತ್ರ ಯಾಕೆ ಕೇಳೋಕೆ ಬರ್ತೀನಿ? ಬಹುಶಃ ನಂಗೆ ಹಾಗೆ ಅನಿಸಿರಬೇಕು. ತಾನೇ ಮಿಸ್ಟೇಕ್ ಮಾಡಿಕೊಂಡಿದ್ದೇನೆ ಎಂಬಂತೆ ಹೇಳಿದ ಇಶಾನ್ ಅಲ್ಲಿಗೆ ಮುಕ್ತಾಯ ಹಾಡಿದ್ದ. ಆದರೆ ಮರುದಿನ ದಿಯಾ ಮಾಡಿದ ಒಂದು ಕೆಲಸದಿಂದಾಗಿ ಇಶಾನ್ ಅವಳ ಮೇಲೆ ಕೋಪಗೊಳ್ಳುತ್ತಾನೆ. ಹಾಗಾದರೆ ದಿಯಾ ಇಶಾನ್ನಿಂದ ಮುಚ್ಚಿಟ್ಟು ಯಾವ ಕೆಲಸವನ್ನು ಮಾಡುತ್ತಾಳೆ? ಅವಳು ಮಾಡಿರುವ ತಪ್ಪಾದರೂ ಏನು? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.